ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಶೀಗಿಹಳ್ಳಿ ಸಿಂಗಾಪುರ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಭಾರತ ಸರ್ಕಾರದ ಜನೋಪಯೋಗಿ ಯೋಜನೆಗಳ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ನಡೆಯಿತು. ಇದೇ ವೇಳೆ ಆರೋಗ್ಯ ತಪಾಸಣೆ ಶಿಬಿರ ಏರ್ಪಡಿಸಲಾಗಿತ್ತು. ಸಭೆಯಲ್ಲಿ ಬ್ಯಾಂಕ್ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದರು.
ಇದೀಗ ವಿಕಸಿತ ಸಂಕಲ್ಪ ಭಾರತ ಯಾತ್ರೆಯ ಕ್ಯಾಲೆಂಡರ್ ಹಾಗೂ ಪುಸ್ತಕ.
ಹಲವಾರು ಯೋಜನೆಗಳಲ್ಲಿ
ದೂರದರ್ಶನದೊಂದಿಗೆ ಫಲಾನುಭವಿ ಕಿರಣ ಸವದತ್ತಿ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆಯಡಿ ದೊರೆತ ನೆರವು ಜೀವನ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಭಾರತದ ಪ್ರತಿಯೊಬ್ಬ ಪ್ರಜೆಗಳಿಗೂ ಕೂಡ, ನಾಗರಿಕರಿಗೂ ಕೂಡ ಈ ಒಂದು ಯೋಜನೆಗಳನ್ನ ಪ್ರತಿಯೊಂದು ಮನೆ ಮನೆಗೂ ನಾಗರಿಕನು ಪಡಿಬೇಕು ಅನ್ನೋ ಒಂದು ಆಸೆಯನ್ನು ಇಟ್ಕೊಂಡು, ಹಾಗೆ ಯಾವುದೇ ಒಬ್ಬ ನಾಗರಿಕನು ಕೂಡ ಅಥವಾ ಒಂದು ಮನೆಯಲ್ಲಿ ಆರ್ಥಿಕವಾಗಿ ಅವನೊಂದು ಸದೃಢವಾಗಿ ನಿಲ್ಲಬೇಕು.
ಏನು ಯೋಜನೆ ಬರ್ತಾವಲ್ಲ
ಇನ್ನೋರ್ವ ಫಲಾನುಭವಿ ಮಾಲತೇಶ್, ಜಲಜೀವನ್ ಮಿಷನ್ ಯೋಜನೆಯಿಂದ ಶುದ್ಧ ನೀರಿನ ಅನುಕೂಲತೆ ಲಭಿಸಿದೆ ಎಂದು ಹೇಳಿದರು.
ಆಶಯಗಳು ಬೇಡ, ಅಲ್ಲಿ ಹೋಗೋದು ಆ ಕಡೆ ಸುಮ್ಮನೆ ಫೈನಾನ್ಷಿಯಲ್ ವ್ಯವಹಾರ ಮಾಡೋದಕ್ಕಿಂತ ಸಾಕಷ್ಟು ನಮ್ಮ ಬ್ಯಾಂಕಿನಿಂದ ಆಗಿರ್ಬೋದು ಇಂಥ ಯೋಜನೆಗಳು ತೆಗೆದುಕೊಳ್ಳೋದ್ರಿಂದ ನಮ್ಮ ಒಂದು ಗ್ರಾಮೀಣ ಮಟ್ಟದಲ್ಲಿ ಭಾಳ ಒಂದು ಉತ್ತಮ ರೀತಿಯಲ್ಲಿ ನಾವು ಭವಿಷ್ಯವನ್ನು ರೂಪಿಸಬಹುದು. ನಾವು ಕಂಡಂಥ ಒಂದು ಅದ್ಭುತ ಪ್ರಧಾನಮಂತ್ರಿಯೊಳಗೆ ಸನ್ಮಾನ್ಯ ಶ್ರೀ narendra modi ಕೂಡ ಒಬ್ರು.
4 ತಿಂಗಳಿಗೊಮ್ಮೆ 2,000
ಫಲಾನುಭವಿ ಗದಿಗೆಪ್ಪ ನಂದಿಹಳ್ಳಿ, ಕಿಸಾನ್ ಸಮ್ಮಾನ್ ಯೋಜನೆಯಡಿ ವಾರ್ಷಿಕ 3 ಕಂತುಗಳಲ್ಲಿ ಸಹಾಯಧನ ಲಭಿಸುತ್ತಿದೆ ಎಂದು ಹೇಳಿದರು.
ಯೋಜನೆಗಳನ್ನು ಮೋದಿಯವರು 10 ಹಲವಾರು ಯೋಜನೆಗಳು ಮಾಡ್ತಾರೆ. ಅದು ಇನ್ನೂ ರೈತರಿಗೆ, ಸಾರ್ವಜನಿಕರು ಇನ್ನೂ ಯೋಜನೆಗಳನ್ನು ಕೆಲವು ಮುಟ್ಟಿಲ್ಲ. ಇದು ಭಾರತ್ ಜೋಡೋ ಯೋಜನೆಯನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ತರಬೇಕು.